Suchindra Prasad ನನಗೆ ಸುಮಾರು ಅವರು NSDಯಲ್ಲಿ ಕೆಲಸ ಮಾಡ್ತಿದ್ರು ಬೆಂಗಳೂರಿನಲ್ಲಿ, ಮತ್ತು ಸ್ಪಂದನದಲ್ಲಿದ್ದರು. ಅವಾಗಿನಿಂದನೂ ಪರಿಚಯ. ನಮ್ಮ ಅಭಿನಯ ತರಂಗದಲ್ಲಿ PN Suresh ಅಂತ ಒಬ್ಬ ವಿದ್ಯಾರ್ಥಿ, ಆ ವಿದ್ಯಾರ್ಥಿಯ ಜೊತೆ ಸುಮಾರು ಸತಿ ಬರೋರು. ನನಗೆ ಹೇಗೆ ಅಂದರೆ ಅವರು ರಿದಮ್ ನುಡಿಸ್ಕೊಂಡು, ಹಾಡಿಕೊಂಡು, ಆ್ಯಕ್ಟ್ ಮಾಡಿಕೊಂಡು ಬಹಳ ಲವಲವಿಕೆಯಿಂದ ಇದ್ದ ಸುಚೇಂದ್ರ ಪ್ರಸಾದ್ ನನಗೆ ಗೊತ್ತಿದೆ. ಆಗ ನಮ್ಮ ಅಭಿನಯ ತರಂಗಕ್ಕೆ ಬರೋರು, ಮತ್ತು ನಮ್ಮ ನಂತರದ ಕೆಲವು ವರ್ಷಗಳಲ್ಲಿ ಅವರು ನಮ್ಮ ಅಭಿನಯ ತರಂಗಕ್ಕೆ ನಾಟಕವನ್ನು ನಿರ್ದೇಶನ ಮಾಡಿದ್ದಾರೆ, ಕ್ಲಾಸುಗಳನ್ನು ತಗೊಂಡಿದ್ದಾರೆ. ಈಗ ಅವರು ಚಿತ್ರರಂಗದಲ್ಲಿ ದೊಡ್ಡ ಕಲಾವಿದರಾಗಿರೋದು ಬಹಳ ಸಂತೋಷದ ವಿಷಯ. ಆಗ ಅವರು ಅವರ ಕನ್ನಡ ಬಹಳ ಪ್ರಸಿದ್ಧವಾದದ್ದು. ಅವರ ಮಾತುಗಾರಿಕೆ, ಆಂಗ್ಲ ಭಾಷೆಯನ್ನು ಹೆಚ್ಚು ಬಳಸದೆ ಕನ್ನಡವನ್ನು ಉಪಯೋಗಿಸೋದು ಅವರ ವೈಶಿಷ್ಟ್ಯತೆಯಲ್ಲಿ ಒಂದು. ಮತ್ತು ಯಾವುದೇ ಕೆಲಸವನ್ನು ತಗೊಂಡ್ರು ಬಹಳ ಆಳವಾಗಿ ಅಭ್ಯಾಸ ಮಾಡಿ ಪ್ರತಿಯೊಂದು ಕೆಲಸವನ್ನು ಮಾಡುವಂಥ ಗುಣವುಳ್ಳವರು. ನಾನು ಅವರ ಅನೇಕ ಡಾಕ್ಯುಮೆಂಟ್ರೀಸ್ ನೋಡಿದ್ದೀನಿ. ತುಂಬ ಆಳವಾದ ಅಧ್ಯಯನ ಇಟ್ಕೊಂಡು ಆ ಕೆಲಸವನ್ನು ಮಾಡಿರೋದನ್ನು ನೋಡಿದ್ದೇನೆ. ನಮ್ಮ ಅಭಿನಯ ತರಂಗಕ್ಕೆ ಈಗಲೂ ಅನೇಕ ಸಾರಿ ಅತಿಥಿಗಳಾಗಿ ಅಥವಾ ನಮ್ಮ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡೋದ್ರ ಮೂಲಕವೂ ನಮ್ಮ ಅಭಿನಯ ತರಂಗದ ಜೊತೆ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ ಅವರು. ಒಂದು ನಿಮಿಷ. ನಂತರ ಅವರದೇ ಒಂದು ದೃಷ್ಟಿ ಅನ್ನುವ ಒಂದು ಸಂಸ್ಥೆಯನ್ನು ಮಾಡಿ ಆ ಯುವಕರು, ಅನೇಕ ಯುವಕರು ಸೇರಿ ಮಾಡಿದಂಥ ಸಂಸ್ಥೆ ಬಹಳ ಚೆನ್ನಾಗಿ ನಡೀತಾ ಇತ್ತು. ನಾಟಕೋತ್ಸವಗಳನ್ನು ಮಾಡ್ತಾಯಿದ್ರು. ದೆಹಲಿಯಿಂದ ಅನೇಕ ಖ್ಯಾತ ರಂಗನಟರನ್ನು, ಸಿನಿಮಾ ನಟರನ್ನು ಕರೆಸಿ ಉದ್ಘಾಟನೆ ಮಾಡಿಸಿ ಬಹಳ ಅದ್ಧೂರಿಯಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಿದ್ದು ನನಗೆ ನೆನಪಿದೆ. ಇನ್ನೇನು ಹೇಳೋದು ಅವರ ಬಗ್ಗೆ? ಇನ್ನೇನು ಹೇಳೋದು
ಇನ್ನೇನು ಹೇಳ್ಬೋದು? ಅವರು ಯಾವ್ದನ ಒಂದು ಘಟನೆ ಅಂತ ಮರೆಯಲಾಗಿರೋದ ಘಟನೆ ಹೇಳು
ಅವ್ರ ಜೊತೆನಾ?
ಅವರು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗಾಗಿ ಒಂದು ನಾಟಕವನ್ನು ನಿರ್ದೇಶನ ಮಾಡಿದರು, ಹೆಣದ ಹಣ ಅಂತ. ಅದು ಸಾಮಾನ್ಯವಾಗಿ ನಮ್ಮ ಕ್ಲಾಸ್ ರೂಮ್ ಪ್ರೊಡಕ್ಷನ್ಗಳು ಅಭಿನಯ ತರಂಗದ ಸಭಾಂಗಣದ ಒಳಗೆ ಮಾಡುವಂಥದ್ದು. ಆದರೆ ಇವರು ತುಂಬ ವಿಭಿನ್ನವಾಗಿ ಟೆರೇಸ್ ಮೇಲೆ ಆ ನಾಟಕವನ್ನು ಸೆಟ್ಟನ್ನು ಹುಡುಗರ ಕೈಲೇ ಮಾಡಿಸಿ ಟೆರೆಸ್ ಮೇಲೆ ಟೆರೆಸ್ ನಾಟಕವನ್ನಾಗಿ ಮಾರ್ಪಡಿಸಿದ್ದು ನನಗೆ ಬಹಳ ಮೆಚ್ಚುಗೆಯಾದ ಅಂಶ. ಅದೊಂದು ಬಹಳ ನೆನಪಿದೆ ನನಗೆ.